ಅದೆಲ್ಲ ಕುಡಿದ್ರೆ ಮತ್ತೆ ಉತ್ಸಾಹ ಹೆಚ್ಚಾಗ್ತದಂತೆ.
ಹಾ ಹಾ, ಅಲ್ಲ ಇವತ್ತು ಹೆಚ್ಚಾಗಬೇಕು, ಆದ್ರಿಂದಲ್ಲ ಕುಡಿಯುವುದು.
ಹೌದು. ಹಾ, ಏನು
ಆದ್ರೆ ಒಂದು ಅರ್ಧ ಹಾಲು ನಾನು ಕುಡಿಯುವುದು, ಅರ್ಧ ಹಾಲು ನೀನು.
ಯಾರು? ನಾನ್ಯಾರು ಕುಡಿಯುದು?
ನನ್ನ ಅರ್ಧ ಅಲ್ವೇ ನೀನು? ಹ್ಮ್.
ಹೌದಪ್ಪ, ಅದು ಮೊದಲ ರಾತ್ರಿಯಲ್ಲಿ ಹಾಗೆ ಆದದ್ದು.
ಹಾ,
ಈಗ ಹಾಗಲ್ಲ, ಪೂರ್ಣ ನೀವೇ ಕುಡಿದು ಆ ಶಕ್ತಿಯನ್ನು ಹೊಂದಬೇಕೆನ್ನುವುದಾಗಿ.
ಪರಂಪರೆ ಪೂರ್ಣ ಬದಲಾಯ್ತಾ ಎರಡನೇ ರಾತ್ರಿಗೆ.
ಆಹಾ, ಪರಂಪರೆ ಇರ್ಬೇಕು, ಅದು ಪೆರೆ ಪೆರೆ ಆಗಬಾರ್ದು.
ಹಾ ಹಾ ಹಾ.
ಆದ್ರಿಂದ ನೋಡಿ, ಇದು ಕುಡಿ ಆಗ್ತವೆ ಇಲ್ಲೋ ಹೇಳಿ, ನಾನೇ
ನಿನಗೆ ಅನುಮಾನ ಉಂಟು ನಾನು ಕುಡಿಯುವುದಿಲ್ಲ ಅಂತ?
ಪೂರ್ಣ ಕುಡಿತೀಯಾ?
ಕುಡಿ ತೋರ್ಸ್ಬೇಕಾ? ನೋಡು ನೋಡು ನೋಡು.
ಆದಿಕ್ಕೆ
ಆ
ಹೋಯ್, ಕೇಸರಿ ಹೆಚ್ಚಾಯ್ತಾ?
ಏನೇನು ಗಂಟಲು ಸುಡುತ್ತಾ ಇದೆ.
ಹೌದಾ?
ಅಯ್ಯಯ್ಯೋ ಅಯ್ಯೋ,
ಆಗುದಿಲ್ಲ, ಉರಿ ಬರ್ತದ?
ಕಣ್ಣು ಮಂಜಾಗುತ್ತಾ ಇದೆ, ತಲೆ ತಿರುಗುತ್ತಾ ಇದೆ.
ಹೌದು, ದೇಹ ನೀವು ಕುಡಿದದ್ದು ಹಾಲಲ್ಲ, ವಿಷ.
ಶ್ರೀಭದ್ರವಾರಮಣ ಗೋವಿಂದ ಗೋವಿಂದ.
ಗೋವಿಂದ, ಒಂದು ಘಟ ಬಿದ್ದು ಹೋಯ್ತು ಈಗ.
ಹಾ ಹಾ ಹ್ಮ್ ಹ್ಮ್
ಹೋಯ್, ಈ ಹೆಣವನ್ನು ಸಾಗಿಸ್ಬೇಕಲ್ಲ, ಪ್ರಾಣ ಹೋಯ್ತಲ್ಲ.
ಹೌದು ಹೌದು.
ಹೌದು, ಸಂಪೂರ್ಣ ಸತ್ತಿದ್ದಾರೆ.
ಹ್ಮ್ ಹ್ಮ್ ಯಾರಿದ್ದಾರೆ ಯಾರಿದ್ದಾರೆ?
ವಿಷ ಹಾಕಿ ಬೆರೆಸಿದ್ದೇನೆ ಅಷ್ಟು. ಹೆಣ ತೆಗಿಬೇಕಲ್ಲ ಈಗ. ಸ್ವಲ್ಪ ಸಹಾಯ ಮಾಡ್ತೀರಾ ನೀವು?
ಯಾರು? ನಾವು ಹೆಣ ಬರ್ಲಿಕ್ಕಿದ್ದೇವೆ.
ಅದಕ್ಕಾಗಿ ಅಲ್ಲ, ಇದೊಂದು ಈಗ ತುರ್ತು ಪರಿಸ್ಥಿತಿಯಲ್ಲಿ ಅದು ಮಾಡುದಪ್ಪ. ಯಾರು ಇಲ್ದಿದ್ದವಾಗ, ಜನ ಇಲ್ದಿದ್ದಾವಾಗ ಇವರು ಅಡುಗೆ ಮಾಡುದಿಲ್ಲ, ಅಡುಗೆ ಭಟ್ರಿಂದ.
ಹ್ಮ್
ಹಾಗೆ ಮಾಡ್ಬೇಕು ಅಂತ ಹೇಳು, ಸಹಾಯ ಮಾಡುವುದು ಆಗುದಿಲ್ವಾ?
ಹ್ಮ್ ಇಲ್ಲಪ್ಪ.
ನಾಲ್ಕು ಜನ ಕರೀತಿದ್ದೇನೆ, ಆದ್ರೆ ಗುಟ್ಟು ರೊಟ್ಟಾದೀತು ಅಂತ ಬೇಡ ಅದಲ್ಲ.
ಹ್ಮ್ ಹ್ಮ್ ಅಲ್ವಾ ಅಲ್ವಾ?
ಹೆಣ ತೆಗಿಲಿ ಗೊತ್ತಿಲ್ಲ ನನಗೆ, ನಾನೇ ತೆಗಿತೇನೆ ನೋಡಿ ಈಗ.
ಹೆಣದೊಂದಿಗೆ ರಾಸಲೀಲೆ.
ಸ್ವಲ್ಪ ಸುಮ್ಮನೆ ಇರಿ, ನಿಮ್ಮ ಹೊಟ್ಟೆ ತಿಕ್ಕು ಮಾತಾಡುದು ಯಾಕೆ?
ಎಂತ ರಾಸಲೀಲೆ ನಿಮ್ದು? ಹ್ಮ್ ಹೆಣದೊಂದಿಗೆ.
ರಾಸಲೀಲೆಯ ಏ ದೇವ್ರೆ, ಇವಾಗ ಪುಣ್ಯಾತ್ಮ ಬೀಳುವಾಗ ಬಿದ್ದಿದ್ದಾಗಿದ್ರೆ ಇಷ್ಟೊತ್ತಿಗೆ ಒಂದ್ ಎರಡು ಮೂರು ಮಕ್ಕಳಾದ್ರೂ ಆಗ್ತಾ ಇತ್ತು.
ಹ್ಮ್
ಈಗ ಬೀಳ್ತಾನೆ, ಆದ್ರೆ ಪ್ರಾಣ ಇಲ್ಲ, ಏನ್ ಮಾಡುದು?
ಹ್ಮ್
ಅದು ಎತ್ತಲೇಬೇಕಲ್ಲ. ಅಯ್ಯೋ, ಹೆಣ ಬಾರ ಸ್ವಾಮಿ, ಹೆಣ ಬಾರ, ಏನ್ ಮಾಡ್ಲಿ, ಎತ್ತಲೇಬೇಕು.
ಹ್ಮ್ ಆ ಆ ಆ ಮಹಾರಾಜರು ಹೋಲಿಗೆ ಕೊಟ್ಟರು.
ದೇವ್ರೇ, ಸಾಕೆ ಸಾಕು, ಹೆಣ ಬಾರ.
ಹ್ಮ್ ಹ್ಮ್ ಹ್ಮ್
ಏನ್ ತಿಂದಿದ್ದಾನೋ ಏನು, ನೆಗಲಿಕ್ಕಾಗುದಿಲ್ಲ, ಪರ್ವತ ಬೆಳೆದ ಹಾಗುಂಟು.
ಹ್ಮ್
ಈಗೇನ್ ಮಾಡ್ಲಿ ಪಾಪ.
ಹ್ಮ್ ಹ್ಮ್
ನೋಡಿ, ಕೈ ಮುರಿತೇನೆ ಈಗ.
ಹ್ಮ್
ಹ್ಮ್ ಮಹಾರಾಜರು ಗಾಢವಾಗಿರುವಂತ ಯೋಚನೆ ಇದ್ದಾರೆ, ನೋಡಿದವೆಲ್ಲ ಹಾಗೆ ಹೇಳ್ಬೇಕು. ಈ ತರನಾಗಿ ಕೊಂದಿದ್ದೇನೆ.
ಅಲ್ವಾ ಅಲ್ವಾ?
ಹತ್ರ ಬರಬೇಡ,
ಏನು ಅದೇ ಆ ರೀತಿ ಬೆವರು ಸೊಲ್ಲಿಲ್ಲಕ್ಕೆ ಕತೆ ಕೇಳುದ?
ಎಲ್ಲ ಒದ್ದೆ ಆಯ್ತು ಬೆವರಿನಿಂದ.
ಹೌದು.
ನೀನ್ ಕತೆ ನೀನ್ ಹೇಳಿದ ಕತೆ ಕೇಳಿ ಪುಣ್ಯಾದ್ಗಿತ್ತಿ, ಕೈ ಹಿಡಿದ ಗಂಡನನ್ನೇ ನೀನು ಈ ಭಂಗಿಯಲ್ಲಿ ಕೊಂದಿ.
ಹ್ಮ್. ಓ ಹಾ,
ಯಾರ್ಯಾರನ್ನೆಲ್ಲ ಯಾವ್ಯಾವ ಭಂಗಿಯಲ್ಲಿ ಕೊಲ್ತೀಯೋ ಏನೋ.
ಅದು ಯೋಚನೆ ಬೇಡ.
ಕ್ರಮ ಸಂಖ್ಯೆ ಒಂದು ಸತ್ತ, ನಾನು ಕ್ರಮ ಸಂಖ್ಯೆ ಎರಡು.
ಹೌದು. ಹ್ಮ್, ಹಾಗೆ ಹೇಳ್ಬಾರ್ದು. ಒಂದು ಇದ್ರೆ ಮತ್ತೊಂದು ಎರಡು ಆಗುದು.
ಓ ಹಾ, ಒಂದು ಆದ್ರೆ ಒಂದು ಅಷ್ಟು ಒಳ್ಳೆ ಗಟ್ಟಿ ಮುಟ್ಟಾದ, ಅಷ್ಟು ಚಂದದ, ಅಷ್ಟು ಒಳ್ಳೆ ವೈಭವ ಇದ್ದ ಗಂಡನನ್ನು ಕೊಂದಿಯಲ್ಲ, ಯಾಕೊಂದೆ?
ಇದು ಹೋಯ್ತಲ್ಲ, ಈಗ ಒಂದೇ ಇರುವುದು. ಹ್ಮ್. ಗಂಡ ಅಂತ ಹೇಳಿದ್ರೆ ಸಾಕ, ಕರಿಮಣಿ ಕಟ್ಟಿದ್ರೆ ಸಾಕಾಗ್ತದ?
ಮತ್ತೆ
ಮತ್ತೆ ಉಣ್ಣುದಕ್ಕೆ ಉಡುದಕ್ಕೆಲ್ಲ ಉಂಟು, ಮಹಾರಾಣಿ ಏನು ಕೊರತೆ ಇಲ್ಲ, ಅಷ್ಟಿದ್ರೆ ಸಾಕಾಗುದಿಲ್ಲ.
ಹಾ, ಮತ್ತೆ
ಹೆಂಡತಿ ಆದವಳಿಗೆ ದೈಹಿಕವಾಗಿರುವಂತ ಸುಖವನ್ನು ಕೊಡುವಲ್ಲಿ ಗಂಡ ಮುಂದಾಗಬೇಕು. ಆ ವಿಚಾರದಲ್ಲಿ ಏನಿಲ್ಲ, ಚಪ್ಪೆ ಸಂಕ್ರಾಂತಿ ಹಾಸಿಗೆ ಮೂಸಿದ್ರೆ ಸಾಕು, ಗೊರಕೆ ಹೊಡೆಯುದು.
ಓ, ಅದಕ್ಕಾಗಿ ಕೊಂದ್ಯಾ? ಓ ಹೌದಾ, ಅದಕ್ಕಾಗಿ ಕೊಂದ್ಯಾ?
ಹ್ಮ್, ಹೌದು.
ಸುಖ ಸಿಗ್ಲಿಲ್ಲ ಅಂತ. ಓ ಆಂಜನೇಯ, ಇವಳು ಸಾಯು ತನಕ ಇವಳಿಗೆ ಒಂದು ಸುಖ ಕೊಡು, ಶಕ್ತಿ ಕೊಡು. ದೇವ್ರ ದೇವರಿಗೆ ಒಂದು ಸಂದೇಶ ಕಳಿಸ್ತಾರೆ.
ನಿಮಗೆ ಆ ಶಕ್ತಿ ಉಂಟಂತಲೇ ನಾನು ಆಯ್ಕೆ ಮಾಡಿ.
ಬಾ, ಯಾರಿದ್ದಾರೆ?
ಮತ್ತೆ ಯಾರಿದ್ದಾರೆ?